ತಾಲೂಕು ಸವಿತಾ ಸಮಾಜ ಸಹಕಾರ ಸಂಘದ ವತಿಯಿಂದ ಶ್ರೀ ಸವಿತಾ ಮಹರ್ಷಿಗಳ ಜಯಂತಿ ಹಾಗೂ ಬಿಜ್ಜಳ ಮಹಾರಾಜರ ಜಯಂತಿ ಕಾರ್ಯಕ್ರಮವನ್ನು ಸಂಭ್ರಮ ಮತ್ತು ಗೌರವದಿಂದ ಆಚರಿಸಲಾಯಿತು. ಪಟ್ಟಣದ ಪಂಪ್ ಹೌಸ್ ರಸ್ತೆಯಲ್ಲಿರುವ ಸವಿತಾ ಸಮಾಜ ಸಹಕಾರ ಸಂಘದ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಸವಿತಾ ಮಹರ್ಷಿಗಳು ಹಾಗೂ ಬಿಜ್ಜಳ ಮಹಾರಾಜರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಗೌರವ ನಮನ ಅರ್ಪಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್, ಶ್ರೀ ಸವಿತಾ ಮಹರ್ಷಿಗಳು ಶ್ರಮ, ಸೇವೆ ಮತ್ತು ಶಿಸ್ತುಗಳ ಮೂಲಕ ಸಮಾಜಕ್ಕೆ ದಾರಿ ತೋರಿದ ಮಹಾನ್ ವ್ಯಕ್ತಿಯಾಗಿದ್ದು, ಇಂದಿನ ಯುವ ಜನರು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸಮಾಜದ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ ಅಭಿವೃದ್ಧಿಗೆ ಏಕತೆ ಅಗತ್ಯವಿದ್ದು, ಪುರಸಭೆ ವತಿಯಿಂದ ಸಾಧ್ಯವಾದ ಎಲ್ಲ ಸಹಕಾರವನ್ನು ನೀಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪುರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಸದಸ್ಯೆ ತೀರ್ಥಕುಮಾರಿ ವೆಂಕಟೇಶ್, ಶ್ರೀ ಸವಿತಾ ಮಹರ್ಷಿಗಳು ಶ್ರಮ, ಸೇವೆ ಹಾಗೂ ಶಿಸ್ತುಗಳ ಮಹತ್ವವನ್ನು ಸಮಾಜಕ್ಕೆ ಸಾರಿದ ಮಹಾನ್ ಸಂತರು. ವೇದಗಳ ಕಾಲದಲ್ಲೇ ಇದ್ದ ಸವಿತಾ ಮಹರ್ಷಿಗಳು ಸಾಮವೇದ ರಚನೆಗೆ ಕಾರಣಕರ್ತರಾಗಿದ್ದು, ಸವಿತಾ ಸಮಾಜದ ಗುರುಗಳಾಗಿ ಇಂದಿಗೂ ಪೂಜ್ಯರಾಗಿದ್ದಾರೆ. ಅದೇ ರೀತಿ ಬಿಜ್ಜಳ ಮಹಾರಾಜರು ಸಾಮಾಜಿಕ ನ್ಯಾಯ, ಆಡಳಿತ ಶಿಸ್ತು ಹಾಗೂ ಸಮಾನತೆಯ ಪ್ರತೀಕವಾಗಿದ್ದರು ಎಂದು ಅವರು ಅಭಿಪ್ರಾಯಪಟ್ಟರು. ಉದ್ಯಮಿ ಹಾಗೂ ಕಾಂಗ್ರೆಸ್ ಮುಖಂಡ ಬಿಎಂ ಸಂತೋಷ್ ಮಾತನಾಡಿ, ಸರ್ಕಾರವು ಸವಿತಾ ಸಮಾಜವನ್ನು ಹಿಂದುಳಿದ ವರ್ಗದ ಜಾತಿಯಾಗಿ ಗುರುತಿಸಿ ನೀಡಿರುವ ಸೌಲಭ್ಯಗಳು ನಿಜಕ್ಕೂ ಸಮರ್ಪಕವಾಗಿ ಅನ್ವಯವಾಗಬೇಕು. ಜಾತಿ ನಿಂದನೆಗಳಿಗೆ ಅವಕಾಶ ನೀಡದೆ ಈ ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದರು.
ಭಾಗಿಯಾಗಿ ಬೆಳಿತಿದ್ದೀವಿ. ಹಾಗೆ ನಾನು ಇವತ್ತಿನ ಒಂದು ದಿವಸ ಏನು ಕೇಳಬೇಕು ಅಂದರೆ, ಸರ್ಕಾರಕ್ಕೆ ಜಾತಿ ನಿಂದನೆ, ಯಾವುದೇ ಒಂದು ಹಿಂದುಳಿದ ವರ್ಗದ ಜಾತಿ, ನಾನು ಒಂದು ಜಾತಿ ಅಂತ ಹೇಳಲ್ಲ, ಯಾವುದೇ ಒಂದು ಜಾತಿಗೆ, ಸವಿತಾ ಸಮಾಜಕ್ಕಾಗಲಿ ಅವರನ್ನು ಹೀಯಾಳಿಸೋದು, ಯಾವುದೇ ಒಂದು ಇದರಲ್ಲಿ ಅವರಿಗೆ ಹೀಯಾಳಿಸಬಾರ್ದು. ಹಾಗೆ ಒಂದು ಜಾತಿ ನಿಂದನೆ ಕಾಯ್ದೆ ಏನು ಮಾಡಿದರೆ ಅದನ್ನು ಇದಕ್ಕೂ ಕೂಡ ಅನ್ವಯ ಆಗಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಹಾಗೆ ಅವರು ಸಾಕಷ್ಟು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಈಗ ನರಸಿಂಹಸ್ವಾಮಿ ಅವರು. ಹಾಗಾಗಿ ಇವರ ಅವರೊಂದು ಸೊಸೈಟಿ ಕೂಡ ಮೊನ್ನೆ ಉದ್ಘಾಟನೆ ಆಯಿತು. ಅವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು.
ಹೆಮ್ಮೆ ಆಗುತ್ತೆ. ಅವರು ಇವತ್ತು ಬೇಲೂರಿನಲ್ಲಿ ಏನೇ ಒಂದು ಸಂಗೀತದ ಕಾರ್ಯಕ್ರಮ ಮಾಡಬೇಕು ಅಂದರೆ, ಮಾಡ್ತಾರೆ ಅಂದರೆ ಅದು ಅದರಲ್ಲಿ ನರಸಿಂಹ ಅವ್ರ ಪಾತ್ರ ತುಂಬ ಇರುತ್ತೆ. ಅವರು ಮಕ್ಕಳಿಗೆ ಏನು ಇವತ್ತು ಹೇಳ್ಕೊಡ್ತಾ ಇದ್ದಾರೆ, ಈ ನಾದಸ್ವರ ವಾದನಗಳು ಇರ್ಬೋದು, ಅನೇಕ ಕಾಂಪಿಟೇಷನ್ಗಳನ್ನು ಮಾಡ್ತಾ ಇರ್ತಾರೆ. ಹೆಣ್ಣು ಮಕ್ಕಳನ್ನ ಇವತ್ತು ಮುಖ್ಯವಾಹಿನಿಗೆ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರ ಮಹಿಳೆ ಇವತ್ತು ಅವರ ಶ್ರೀಮತಿಯವರು ಸಹ ಇವತ್ತು ನಾದಸ್ವರವನ್ನು ನುಡಿಸ್ತಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ ಅವ್ರನ್ನ ನೋಡುವಾಗ. ಇಂತಹ ಒಂದು ಇದು ಕಲೆಯನ್ನು ಎಲ್ಲರಿಗೂ ಅಂತ ಹಂಚ್ತಾ ಇರುವಂಥ ನರಸಿಂಹ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಅವ್ರು ಮಾತ್ರ ಅಲ್ಲದೆ ಬೇರೆಯವ್ರನ್ನು ಬೆಳೆಯಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಸಂಗೀತದಲ್ಲಿ ಕಲೆ ಅನ್ನೋದು ತುಂಬ ಒಂದು ಪ್ರೋತ್ಸಾಹದಾಯಕವಾದದ್ದು. ಅದನ್ನು ಪ್ರೋತ್ಸಾಹ
ಮಹರ್ಷಿಯಿಂದ ಇವತ್ತು ಬಿಜ್ಜಳ ಮಹಾರಾಜರ ಜಯಂತಿ ಹಾಗೂ ಸವಿತಾ ಮಹರ್ಷಿ ಜಯಂತಿಯನ್ನು ಹೆಮ್ಮೆಯಿಂದ ಆಚರಿಸ್ತಿದ್ದಾರೆ. ಸವಿತಾ ಮಹರ್ಷಿಯವರು ಸಮಾಜದಲ್ಲಿ ಎಲ್ಲರಿಗೂ ಶಿಸ್ತು ಹಾಗೂ ಗೌರವ ಮತ್ತು ಸಮಾನತೆಯನ್ನು ಎಲ್ಲರಿಗೂ ಕೊಟ್ಟು ಗೌರವವಾಗಿ ಸಂಸ್ಕಾರಗಳನ್ನು ಪೂರೈಸಿದಂತಹ ಮಹಾನ್ ವ್ಯಕ್ತಿ. ಹಾಗೂ ಬಿಜ್ಜಳ ಮಹಾರಾಜರು ಅವರು ಸಹ ಶಿಸ್ತು, ನ್ಯಾಯ, ಧೈರ್ಯ ಮತ್ತು ಸಮಾಜದಲ್ಲಿ ಆಡಳಿತದ ಶಕ್ತಿಯ ಸಂಕೇತವಾಗಿ ಹೋರಾಡಿದ ಮಹಾನ್ ದಿಗ್ಗಜರುಗಳು. ಇವರುಗಳ ಜಯಂತಿಯನ್ನು ಆಚರಿಸೋದ್ರಿಂದ ನಮ್ಮ ಯುವ ಪೀಳಿಗೆಯವರು ಸಹ ಪ್ರೇರಿತರಾಗಿ ಸಮಾಜದಲ್ಲಿ ಶಿಸ್ತು, ಸಮಾನ ಶಿಕ್ಷಣ ಹಾಗೂ ಶೈಕ್ಷಣಿಕ ವರ್ಷದಲ್ಲಿ ಎಲ್ಲ ರೀತಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿನೇಶ್, ಸಹಕಾರ ಸಂಘದ ಅಧ್ಯಕ್ಷ ನರಸಿಂಹಸ್ವಾಮಿ, ಉಪಾಧ್ಯಕ್ಷ ವಸಂತ್, ನಿರ್ದೇಶಕರಾದ BV Chandru, SR Mohan, BK Vishnuprasad, Anil, Sheela, ಕಾರ್ಯದರ್ಶಿ ಸುಮಿತ್ರಾ, ಸದಸ್ಯರಾದ ಮಂಜುಳಾ, ಚೂಡಾಮಣಿ, ಕೃಷ್ಣಪ್ಪ, ವಿಶಾಲಕ್ಷಮ್ಮ, ರತೀಶ್, ಹರೀಶ್, ಕಾವ್ಯ ಇತರರು ಹಾಜರಿದ್ದರು. Ganesh, TV 46 news Kannada, Belur.
You are watching TV 46 News Kannada.